ಆತ್ಮೀಯ ವೀಕ್ಷಕರೇ, ಬಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಹೃದಯ ರೋಗ ಮತ್ತು ಚರ್ಮ ರೋಗ ತಜ್ಞರನ್ನು ನೇಮಕ ಮಾಡಲೇಬೇಕು. ಹೃದಯ ರೋಗ ಮತ್ತು ಚರ್ಮ ರೋಗ ತಜ್ಞರನ್ನು ನೇಮಕ ಮಾಡಲೇಬೇಕು.
ರಾತ್ರಿ ಎಮರ್ಜೆನ್ಸಿ ಬಂದಿರ್ತಾರೆ, ಬಂದ ಮೇಲೆ ರಾತ್ರಿ ಹಳ್ಳಿಯಿಂದ ಬಂದಿರ್ತಾರೆ. ರೈತರು ಹೋಗು, ನಾವು ಸರಿಯಿಲ್ಲ, ಸರಿಯಿಲ್ಲ ಅಂತ ಮತ್ತೆ ಮೂರು ಮಂದಿ ಯಾಕೆ ಇರ್ಬೇಕು? ರಾತ್ರಿ ರೆಫರ್ ಮಾಡಿದ್ರೆ ಮತ್ತೆ ಡೆಲಿವರಿ ಪೇಷಂಟ್ ಎಲ್ಲಿ ಹೋಗ್ಬೇಕು? ರಾತ್ರಿ ತನಕ ಬಂದ್ ಮಾಡ್ತಾರೆ ಕೇಳಿ ಸರ್ ನೀವೆಲ್ಲ. ಹಳ್ಳಿ ಮಂದಿ ರಾತ್ರಿ ಬಂದಿರ್ತಾರಲ್ಲ ಡೆಲಿವರಿ ಪೇಷಂಟ್, ಬಡವರು ಬರ್ತಾರೆ. ಸರ್ಕಾರಿ ದವಾಖಾನೆ ಬರೋದು ಬಡವರೇ ಬರ್ತಾರೆ. ಸಾವ್ಕಾರ ಮಂದಿ ಯಾರು ಬರಲ್ಲ ಇಲ್ಲಿ. ಸಾವ್ಕಾರ ಮಂದಿ ದೊಡ್ಡ ಪ್ರೈವೇಟಿಗೆ ಹೋಗ್ತಾರೆ. ಇಲ್ಲಿಂದ ಮತ್ತೆ ರೆಫರ್ ರೈತರಿಗೆ ಹೋಗಂದ್ರೆ ಮತ್ತೆ ನೀವೇ ಮೂರು ಮಂದಿ ಇಟ್ಕೋಬೇಕು ಇವ್ರು ರೊಕ್ಕ ಕೊಟ್ಟು. ಇವ್ರಿಗೆ ಯಾಕೆ ಇಟ್ಕೋಬೇಕು ಮೂರು ಮಂದಿ? ಯಾರು ಬೇರೆ ಮಾಡಿ ಸರ್, ಕಳಿಸಿ ಅವ್ರು ಕೆಲಸ ಮಾಡಿ ಇಟ್ಕೊಳ್ಳಿ, ಇಲ್ಲ ಕಳಿಸಿ. ನುಡದಿಲ್ಲ ಬರ್ಬಿಡಿ ಸರ್, ಬೇಕಾಗಿಲ್ಲ ಇವ್ರು. ಯಾರ ಕಡೆ ಆಸ್ಪತ್ರೆಗೆ ಹೋದ್ರೆ ಯಾಕೆ ಇರ್ಬೇಕು ಸರ್? ಮೂರು ಮೂರು ಮಂದಿ ಅದಾರೆ ಸರ್ ಇವರು. ತಮ್ಮ ತಮ್ಮ ಖಾಸಗಿ ಆಸ್ಪತ್ರೆ ಅದಾವ, ಖಾಸಗಿ ಆಸ್ಪತ್ರೆ ಕಳಿಸ್ತಾರೆ ಇವರು. ದಯವಿಟ್ಟು ಇವ್ರ ಬಗ್ಗೆ ಕ್ರಮ ತಗೋಬೇಕು ಸರ್. ಮತ್ತೆ ಹೃದಯ ರೋಗ ತಜ್ಞರಿಲ್ಲ ಸರ್, ಒಂದು ವರ್ಷ ಆಯ್ತು ಸರ್, ಒಂದು ವರ್ಷ 2 ವರ್ಷ ಆಯ್ತು ಸರ್. ಮತ್ತೆ ದಯವಿಟ್ಟು ನೀವು ಮಾಡ್ಬೇಕು ಸರ್, ದಯವಿಟ್ಟು ನೀವು.
ಆರೋಗ್ಯ ಕಲ್ಯಾಣಾಧಿಕಾರಿಗಳು ಇವರ ಮುಖಾಂತರ ಮಾನ್ಯ ವಿಷಯ: ಲಿಂಗಸೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ತಜ್ಞರಿದ್ದು ಖಾಸಗಿ ಆಸ್ಪತ್ರೆಗಳಿಗೆ ರೆಫರ್ ಮಾಡುವ ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳುವ ಕುರಿತು.
ಈ ಕಡೆ ಈ ಕಡೆ.
ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಲಿಂಗಸೂರು ತಮ್ಮಲ್ಲಿ ಒತ್ತಾಯಿಸುವುದೇನೆಂದರೆ, ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂರು ಜನ ಸ್ತ್ರೀ ರೋಗ ತಜ್ಞರಿದ್ದು ರಾತ್ರಿ ಸಮಯದಲ್ಲಿ ಚಿಕಿತ್ಸೆಗಾಗಿ ಮಹಿಳೆಯರು ಬಂದರೆ ರಾಯಚೂರು ಜಿಲ್ಲಾ ಬಾಗಲಕೋಟೆಗೆ ರೆಫರ್ ಮಾಡುತ್ತಾರೆ. ಅಷ್ಟು ದೂರ ಹೋಗೋದು ಬೇಡವೆಂದು ಅನಿವಾರ್ಯವಾಗಿ ಖಾಸಗಿ ಆಸ್ಪತ್ರೆಗಳಿಗೆ ಹೋಗುವಂಥ ಪರಿಸ್ಥಿತಿ ಸರ್ಕಾರಿ ವೈದ್ಯರು ನಿರ್ಮಾಣ ಮಾಡುತ್ತಿದ್ದಾರೆ. ಅಲ್ಲದೆ ಬಡ ರೋಗಿಗಳಿಂದ ಮನ ಬಂದಂತೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಇದರಿಂದಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಚಿಕಿತ್ಸೆ ಗಗನ ಕುಸುಮವಾಗಿದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಹೋದ ವೈದ್ಯರು ಮರಳಿ ಆಸ್ಪತ್ರೆಗೆ ಬರುವುದೇ ಇಲ್ಲ. ಮಧ್ಯಾಹ್ನ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೈದ್ಯರ ನಿರ್ಲಕ್ಷ್ಯಕ್ಕೆ ಬಡ ರೋಗಿಗಳು ಇಡೀ ಶಾಪ ಹಾಕುತ್ತಿದ್ದಾರೆ. ಪಕ್ಕದ ತಾಲೂಕಿನ ಸುರಪುರ, ಹುಣಸಗಿ, ಮಸ್ಕಿ ಸೇರಿದಂತೆ ಇತರೆ ಗ್ರಾಮಗಳಿಂದ ನೂರಾರು ರೋಗಿಗಳು ಚಿಕಿತ್ಸೆಗಾಗಿ ಲಿಂಗಸೂರು ಸಾರ್ವಜನಿಕ ಆಸ್ಪತ್ರೆಯನ್ನು ಅವಲಂಬಿಸಿದ್ದಾರೆ. ಕಳೆದ 2 ವರ್ಷಗಳಿಂದ ಆಸ್ಪತ್ರೆಯಲ್ಲಿ ಹೃದಯ ರೋಗ ತಜ್ಞರು ಇಲ್ಲದೆ ಬಡ ರೋಗಿಗಳು ಮರಣ ಹೊಂದಿದ ಸಾಕಷ್ಟು ಉದಾಹರಣೆಗಳಿವೆ. ಶ್ರೀಮಂತರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಆದರೆ ಬಡ ರೋಗಿಗಳ ಗತಿ ಏನು ಎಂಬಂತಾಗಿದೆ. ಹಾಲಿ ಮಾಜಿ ಶಾಸಕರು ತಮ್ಮ ಗುತ್ತಿಗೆ ಕೆಲಸಗಳಿಗೆ ಸೀಮಿತಗೊಂಡಿದ್ದಾರೆ ವಿನಾ ಕ್ಷೇತ್ರದ ಜನತೆ ಕಾಳಜಿ ಅವರಿಗಿಲ್ಲ. ಇನ್ನು ಮಾಜಿ ಶಾಸಕ DS Huligeri ಅವರು ಅಧಿಕಾರಿಗಳ ವರ್ಗಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಆಸ್ಪತ್ರೆಗೆ ತಜ್ಞ ವೈದ್ಯರನ್ನು ನೇಮಕ ಮಾಡುವ ಬಗ್ಗೆ ಅವರು ಚಿಂತಿಸುತ್ತಿಲ್ಲ. ಇನ್ನು ವಿಧಾನ ಪರಿಷತ್ ಸದಸ್ಯರು ಇದ್ದು ಇಲ್ಲದಂತಾಗಿದೆ. ಕಾರಣ ಬಡ ರೋಗಿಗಳನ್ನು ಕಿತ್ತು ತಿನ್ನುವ ಸ್ತ್ರೀ ರೋಗ ತಜ್ಞರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಹೃದಯ ರೋಗ ತಜ್ಞರು ಹಾಗೂ ಚರ್ಮ ರೋಗ ತಜ್ಞರನ್ನು ಕೂಡಲೇ ನೇಮಿಸಿ ಬಡ ರೋಗಿ.